ನಮಸ್ಕಾರ ವೀಕ್ಷಕರೇ, TV24 ಪ್ಲಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ವಿಭಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈಗಾಗಲೇ ಜಿಲ್ಲಾ ವಿಭಜನೆ ವಿಚಾರವಾಗಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಸ್ಪಷ್ಟನೆ ನೀಡಿದ್ದಾರೆ. ಜಿಲ್ಲಾ ವಿಭಜನೆ ಮಾಡಬೇಕಾಗಿ ಬಂದ್ರೆ ಅಥಣಿ ಕೂಡ ಜಿಲ್ಲಾ ಮಾಡಬೇಕು, ನಾವು ಕೂಡ ಅಥಣಿಯನ್ನ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಪ್ರಸ್ತಾವನೆ ಕೊಡುತ್ತಾ ಇದ್ದೇವೆ. ಅಥಣಿ ಜಿಲ್ಲೆ ಆಗಬೇಕು, ಮಾಡದೆ ಹೋದ್ರೆ ನಾವು ವಿಜಯಪುರ ಸೇರ್ಪಡೆ ಆಗ್ತೇವೆ ಹೊರತು ಬೆಳಗಾವಿ ಸೇರಲ್ಲ. ಅಥಣಿ ಜನರ ಪರಿಸ್ಥಿತಿ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು ಎಂದು ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಆಗ್ರಹಿಸಿದ್ದಾರೆ.
ಇದನ್ನು ಮಾಡಿದರು.
ಈಗಾಗಲೇ ಮೊನ್ನೆ ಸನ್ಮಾನ್ಯ ಈರಣ್ಣ ಕಡಾಡಿಯವರು ಭಾಳ ಸ್ಪಷ್ಟವಾಗಿ ಸಂಪೂರ್ಣ ವಿಷಯವನ್ನು ತಿಳಿಸಿದ್ದಾರೆ. ಒಬ್ಬ ನಮ್ಮ ಅಥಣಿಯಿಂದ ಒಂದು ವೇಳೆ ಬೆಳಗಾವಿ ಜಿಲ್ಲೆಯಲ್ಲಿ ಜಿಲ್ಲೆಗಳನ್ನು ಮಾಡಬೇಕನ್ನುವಂಥದ್ದು ಬಂದರೆ ಅಥಣಿನೂ ಕೂಡ ಮಾಡಬೇಕನ್ನುವಂಥ ಕೂಗು ನಮ್ಮಲ್ಲಿದೆ. ನಾವು ಕೂಡ ಅಥಣಿನ ಜಿಲ್ಲೆ ಮಾಡಬೇಕನ್ನುವಂಥದ್ದನ್ನು ನಾವು ಪ್ರಸ್ತಾವನೆ ಕೊಡ್ತಾಯಿದ್ದೀವಿ.
ಈಗ ಯಾವ ಇದು ಅಥಣಿ ಡೆವಲಪ್ಮೆಂಟ್ ಆಗಿದೆ ಸರ್?
ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಅದರಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರ ಗಡಿಯಲ್ಲಿದೆ. ನಮ್ಮದು Athani Kottalgi last boundary. Kottalgi last boundary ಇದ್ದಾಗ ಅಥಣಿಯಿಂದ ಕೊಟ್ಟಲಗಿ 40 ಕಿಲೋಮೀಟರ್, ಅಥಣಿಯಿಂದ ಬೆಳಗಾಮು 150 ಅಂದರೆ 190 ಕಿಲೋಮೀಟರ್. ನನ್ನ ಮತಕ್ಷೇತ್ರ ಬಿಜಾಪುರ ಬೌಂಡ್ರಿಗೆ ಮಹಾರಾಷ್ಟ್ರ ಬೌಂಡ್ರಿಗೆ ಹತ್ಕೊಂಡಿದೆ. ಹತ್ಕೊಂಡಾಗ ಆಡಳಿತಾತ್ಮಕವಾಗಿ ಮಾತ್ರ ಬೆಲ್ಗಾಮ್ದಲ್ಲೇ ಸಂಪರ್ಕ ಇದ್ದೀವಿ. ಯಾವುದೇ ವ್ಯವಹಾರ ಇರಲಿ, ಕೃಷಿ ಚಟುವಟಿಕೆ ಇರಲಿ, ಬಿಜಾಪುರ ಮಹಾರಾಷ್ಟ್ರನೇ ಹೆಚ್ಚು ಕಾಂಟ್ಯಾಕ್ಟ್ ಇರುವಂಥದ್ದು. ಸೊ ಹೀಗಾಗಿ ಅದು ಯಾವುದೇ ಸಂದರ್ಭದಲ್ಲಿ ಅಥಣಿ ಜಿಲ್ಲೆ ಆಗಬೇಕು. ಒಂದು ವೇಳೆ ಅಥಣಿ ಜಿಲ್ಲೆ ಮಾಡುವಂಥದ್ದು ಏನಾದ್ರು ಅಡಚಣೆ ಬಂದರೆ ನಾವು ಬಿಜಾಪುರಕ್ಕೆ ಸೇರ್ಕೋತೀವಿ ವಿನ ಬೆಲ್ಗಾಮ್ಗೆ ನಾವು ವಲ್ ಅನ್ನುವಂಥದ್ದು ಕೂಡ ಅಥಣಿ ಜನರ ಪರಿಸ್ಥಿತಿ ಇದೆ. ಅಲ್ಲೇ ಸರಳ ಅಥಣಿಯಲ್ಲೇ ಈಗೇನೊಂದು 75-80 ವಯಸ್ಕರದಾರ, ರೈತರದಾರ. ಅವರು ಸೊಲ್ಲಾಪುರ, ಬಿಜಾಪುರ, ಜತ್ತು, ಮಿರಜು, ಕೊಲ್ಲಾಪುರ ಇವನ್ನು ಪುನಃ ತನಕ ಟಚ್ ಅದ. ಅದು ಬೆಲ್ಗಾಮಿಗೆ ಬಂದಿಲ್ಲ ಅವರು. ಯಾಕೆ ಬರುವಂಥ ಪ್ರಸಂಗ ಇಲ್ಲ. ದೂರ ಅನ್ನೋಕ್ಕಿಂತ ನಾವೆಲ್ಲ ವ್ಯವಹಾರ ಎಲ್ಲ ಅಲ್ಲೇ ಆಗ್ತಾವೆ. ಮೆಡಿಕಲ್ಲಿ ಸಾಂಗ್ಲಿಗೆ ಹೋಗ್ತಾರೆ, ಮಿರಜ್ಗೆ ಹೋಗ್ತಾರೆ, ನಮ್ಮಲ್ಲಿ ಹೋದಾವ. ಉದ್ಯೋಗ ಎಲ್ಲ ಬಿಜಾಪುರ, ಸೊಲ್ಲಾಪುರ, ಕೊಲ್ಲಾಪುರಕ್ಕಿದೆ. ಆಡಳಿತಾತ್ಮಕವಾಗಿ ಇದ್ದವರಿಗೆ ಮಾತ್ರ ಬೆಲ್ಗಾಮ್ ಸಂಪರ್ಕ ಇದೆ. ನಮ್ಮದು ಸ್ಪಷ್ಟವಾದ ನಮ್ಮ ಅಥಣಿ ಜನರ ನಿಲುವು ಅಥಣಿನೇ ಜಿಲ್ಲೆ ಆಗಬೇಕು.